ಹರೇ ಶ್ರೀನಿವಾಸ. ವಿಠ್ಠಲ ವಿಠ್ಠಲ ಪಿಡಿಯನ್ನ ಕೈಯ ವಿಠ್ಠಲ, ಪಂಢರಿರಾಯ ಪಿಡಿಯನ್ನ ಕೈಯ ವಿಠ್ಠಲ. ವಿಠ್ಠಲ ವಿಠ್ಠಲ ಪಿಡಿಯನ್ನ ಕೈಯ ವಿಠ್ಠಲ, ಪಂಢರಿರಾಯ ಪಿಡಿಯನ್ನ ಕೈಯ ವಿಠ್ಠಲ. ವಿಠ್ಠಲ ಭಕ್ತವತ್ಸಲ ವಿಠ್ಠಲ ಹರಿ ವಿಠ್ಠಲ. ವಿಠ್ಠಲ ಭಕ್ತವತ್ಸಲ ವಿಠ್ಠಲ ಹರಿ ವಿಠ್ಠಲ. ದಿಟ್ಟ ಪುಂಡಲೀಕ ತನ್ನ ಪುಟ್ಟಿಸಿದವರ ಮನ ಮುಟ್ಟಿ ಭಜಿಸಲು ಚಿತ್ತಗೊಟ್ಟು ಬಂದೆಯ. ದಿಟ್ಟ ಪುಂಡಲೀಕ ತನ್ನ ಪುಟ್ಟಿಸಿದವರ ಮನ ಮುಟ್ಟಿ ಭಜಿಸಲು ಚಿತ್ತಗೊಟ್ಟು ಬಂದೆಯ. ಕೊಟ್ಟ ಮಾತಿಗೆ ಭಕ್ತರ ಕಟ್ಟಿನೊಳು ಸಿಲುಕಿ ಕಂಗಟ್ಟೆಯ ಭವಾಬ್ದಿಯಲ್ಲಿ ನಿನ್ನ ಗುಟ್ಟು ತೋರೆಯ. ಕೊಟ್ಟ ಮಾತಿಗೆ ಭಕ್ತರ ಕಟ್ಟಿನೊಳು ಸಿಲುಕಿ ಕಂಗಟ್ಟೆಯ ಭವಾಬ್ದಿಯಲ್ಲಿ ನಿನ್ನ ಗುಟ್ಟು ತೋರೆಯ. ವಿಠ್ಠಲ ವಿಠ್ಠಲ ಪಿಡಿಯನ್ನ ಕೈಯ ವಿಠ್ಠಲ, ಪಂಢರಿರಾಯ ಪಿಡಿಯನ್ನ ಕೈಯ ವಿಠ್ಠಲ. ವಿಠ್ಠಲ ಭಕ್ತವತ್ಸಲ ವಿಠ್ಠಲ ಹರಿ ವಿಠ್ಠಲ. ಬಿಟ್ಟು ಬರಲಾಗದೆ ನಿನಗೆ ಥಟ್ಟನೆ ನೀಡಲು ಚೆಲುವ ಇಟ್ಟಿಗೆ ಮೇಲೆ ಅಂಗ್ರಿ ಪದ್ಮವಿಟ್ಟು ನಿಂತೆಯ. ಬಿಟ್ಟು ಬರಲಾಗದೆ ನಿನಗೆ ಥಟ್ಟನೆ ನೀಡಲು ಚೆಲುವ ಇಟ್ಟಿಗೆ ಮೇಲೆ ಅಂಗ್ರಿ ಪದ್ಮವಿಟ್ಟು ನಿಂತೆಯ. ವಿಠ್ಠಲ ವಿಠ್ಠಲ ಪಿಡಿಯನ್ನ ಕೈಯ ವಿಠ್ಠಲ, ಪಂಢರಿರಾಯ ಪಿಡಿಯನ್ನ ಕೈಯ ವಿಠ್ಠಲ. ನೆಟ್ಟನೆ ವೇದವ ತಂದು ಬೆಟ್ಟವೆತ್ತಿ ಇಳೆಯ ಪೊತ್ತು ಸಿಟ್ಟು ತಾಳ್ದೆ ವಟುವ ಖಳರ ಸಿಟ್ಟಿಲೆಳೆದೆಯ. ನೆಟ್ಟನೆ ವೇದವ ತಂದು ಬೆಟ್ಟವೆತ್ತಿ ಇಳೆಯ ಪೊತ್ತು ಸಿಟ್ಟು ತಾಳ್ದೆ ವಟುವೆ ಖಳರ ಸಿಟ್ಟಿಲೆಳೆದೆಯ. ಕಟ್ಟ ಕಡೆಯಲಿ ಜಗಜಟ್ಟಿ ಗೋಪನಾಗಿ ಬುದ್ಧ ದಿಟ್ಟ ಕಲ್ಕ್ಯಾವತಾರ ತಾಳಿ ಕೃಷ್ಣ ಪ್ರಸನ್ನ ವೆಂಕಟ. ಕಟ್ಟ ಕಡೆಯಲಿ ಜಗಜಟ್ಟಿ ಗೋಪನಾಗಿ ಬುದ್ಧ ದಿಟ್ಟ ಕಲ್ಕ್ಯಾವತಾರ ತಾಳಿ ಕೃಷ್ಣ ಪ್ರಸನ್ನ ವೆಂಕಟ. ವಿಠ್ಠಲ ವಿಠ್ಠಲ ಪಿಡಿಯನ್ನ ಕೈಯ ವಿಠ್ಠಲ ಪಂಢರಿರಾಯ ಪಿಡಿಯನ್ನ ಕೈಯ ವಿಠ್ಠಲ. ವಿಠ್ಠಲ ಭಕ್ತವತ್ಸಲ ವಿಠ್ಠಲ ಹರಿ ವಿಠ್ಠಲ ವಿಠ್ಠಲ ಭಕ್ತವತ್ಸಲ ವಿಠ್ಠಲ ಹರಿ ವಿಠ್ಠಲ.